ತಾಳಿಕೋಟಿ ಪಟ್ಟಣದಲ್ಲಿ ಈ ಮಾಸಾಂತ್ಯದಲ್ಲಿ ನಡೆಯಲಿರುವ ಗಣೇಶ ಚತುರ್ಥಿ ಹಾಗೂ ಈದ್ ಮಿಲಾದ್ ಹಬ್ಬಗಳನ್ನು ಶಾಂತಿ ಸೌಹಾರ್ದತೆಯಿಂದ ಆಚರಿಸಲು ಸಿಪಿಐ ಮೊಹಮ್ಮದ್ ಫಜಿಯುದ್ದೀನ್ ಅವರು ಕರೆ ನೀಡಿದರು. ಬುಧವಾರ ಪೊಲೀಸ್ ಠಾಣೆಯಲ್ಲಿ ನಡೆದ ಶಾಂತಿಪಾಲನಾ ಸಭೆಯಲ್ಲಿ ಮಾತನಾಡಿದ ಅವರು, ಗಣೇಶ ಪ್ರತಿಷ್ಠಾಪನಾ ಮಂಡಳಿಗಳು ಇಲಾಖೆಯ ಮಾರ್ಗಸೂಚಿಗಳನ್ನು ಪಾಲಿಸಬೇಕು, ಸಾಧ್ಯವಾದಷ್ಟು ಸಿಸಿಟಿವಿ ಅಳವಡಿಸಬೇಕು ಎಂದು ತಿಳಿಸಿದರು. ಪಿಎಸ್ಐ ಜ್ಯೋತಿ ಖೋತ್ ಅವರು ಪರಿಸರ ಹಾನಿ ತಪ್ಪಿಸಿ ಶಾಂತಿಯುತವಾಗಿ ಹಬ್ಬ ಆಚರಿಸುವಂತೆ ಸೂಚಿಸಿದರು. ಸಭೆಯಲ್ಲಿ ಗಣ್ಯರು, ಪ್ರತಿಷ್ಠಾಪನಾ ಮಂಡಳಿಯ ಸದಸ್ಯರು ಹಾಗೂ ವಿವಿಧ ಇಲಾಖಾ ಅಧಿಕಾರಿಗಳು ಪಾಲ್ಗೊಂಡು ಸೌಹಾರ್ದತೆಯಿಂದ ಹಬ್ಬಗಳನ್ನು ಆಚರಿಸೋಣ ಎಂದು ಒತ್ತಿ ಹೇಳಿದರು. ವರದಿ SCN TV news, Talikoti.
ಸದರಿ ಶಾಂತಿ ಸಭೆಯ ಅಧ್ಯಕ್ಷತೆ ವಹಿಸಬೇಕಂತ ಹೇಳಿ ಅವರಲ್ಲಿ ಕೇಳಿ ಅವರನ್ನ ಈ ಒಂದು ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಮಾಡ್ತೇನೆ. ಅದೇ ರೀತಿಯಾಗಿ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರುವ ಕ್ರಮದ ಪರವಾಗಿ ಅವರಿಗೂ ಕೂಡ ನಾನು ಹೃತ್ಪೂರ್ವಕವಾದಂತಹ ಒಂದು ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ
ಅದಕ್ಕೆ ಪ್ರತಿ ಸರಿ ಹೆಂಗ್ ಸಹಕಾರ ಕೊಡ್ತಿಲ್ಲ ಆ ಸಹಕಾರ ಕೊಡ್ರಿ. ಯಾವುದೇ ರೀತಿ ಅಂದ್ರೆ ತೊಂದರೆ ಆಗ್ಲಾರ್ದಂಗೆ ನಾವು ಆ ದಿವಸ ನಾವು ಬಂದೋಬಸ್ತಿ ಮಾಡ್ಕೋತೀವಿ. ಆಮೇಲೆ ಈಗ ಇಲಾಖೆಯಿಂದ ಕೆಲವೊಂದಿಷ್ಟು ಸೂಚನೆಗಳಾಗಿರ್ತಾವು. ಕಡ್ಡಾಯವಾಗಿ ಯಾವುದೇ ರೀತಿಯಾದ ಸಾರ್ವಜನಿಕ ಸಂಚಾರಕ್ಕೆ ತೊಂದರೆ ಆಗ್ಲಾರ್ದಂಗ ಪೆಂಡಲ್ಗಳು ಹಾಕೋಬೇಕು. ಕಡ್ಡಾಯವಾಗಿ ಆ ಪೆಂಡಲ್ಗಳಿಗೆ CC ಕ್ಯಾಮ್ರಾಗಳನ್ನ ಅಳವಡಿಸಬೇಕು ಮತ್ತು ವಾಲಂಟಿಯರ್ಸ್ನ ನೇಮಿಸ್ಕೋಬೇಕಂತ ತಿಳ್ಕೊಂಡು. ಅಂದ್ರೆ ಪೊಲೀಸ್ ಇಲಾಖೆ ಒಂದು ಏನಪ್ಪಾ ಅಂದ್ರೆ ಸಿಬ್ಬಂದಿ ಕೊರತೆ ಇರ್ಬೋದು, ಹಲವಾರು ಬಂದೋಬಸ್ತಿ ಕರ್ತವ್ಯ ಸಲುವಾಗಿ ನಾವು ಹೊರಗಡೆ ಹೋಗ್ಬೇಕಾಗಿರ್ತೈತಿ. ಆ ಪ್ರಯುಕ್ತ ಏನಪ್ಪಾ ಅಂದ್ರೆ ಏನ್ ಗಣಪತಿಯನ್ನ ಕೂಡಿಸ್ತಿರಲ್ಲ ಅವರೇ ವಾಲಂಟಿಯರ್ಸ್ ನೇಮಿಸ್ಕೊಂಡು ಅದಕ್ಕೆ ಅವ್ರಿಗೆ ಒಂದೇ ತರನಾದ ಒಂದು ಸಮವಸ್ತ್ರವನ್ನ ತಾವು ಮಾಡ್ಕೊಂಡ್ರಪ್ಪ ಅಂದ್ರೆ ನಮಗೆ ಪೊಲೀಸರಿಗೆ ಗೊತ್ತಾಗ್ತದೆ, ಇಂಥ ಗಣಪತಿಯವರು ಇವರು, ಇಂಥ ಗಣಪತಿಯವರು ಇವರು ಅಂತೇಳಿ. ಅದಕ್ಕೆ ದಯವಿಟ್ಟು ಅವರೊಂದು ತಮ್ಮದೇ ಆದಂತಹ ಒಂದು ಗಣಪತಿಯವರು ತಮ್ಮ ಕಡ್ಡಾಯವಾಗಿ ವಾಲಂಟಿಯರ್ಸ್ ಸಮವಸ್ತ್ರವನ್ನ ಯೂಸ್ ಮಾಡಿದ್ರಪ್ಪ ಅಂದ್ರೆ ನಮಗ್ ಗೊತ್ತಾಕೈತಿ.
ಒಂದು ವಿನಂತಿ ಏನೈತಿ ಸಾಹೇಬ್ರ, ನೀವೇನು ಪ್ರತಿ ವರ್ಷ ನಮಗೇನು ಚೌಕಟ್ಟು ಕೊಡ್ತೀರಿ, ಆ ಚೌಕಟ್ಟು ಒಳಗೆ ನಾವು ಹಬ್ಬ ಮಾಡ್ತೀವಿ. ಅದ್ರ ಜೊತೆ ಬಿಟ್ಟು ಇನ್ನೊಂದಿಷ್ಟು ನಾವು ಚೌಕಟ್ಟು ಹಾಕೊಂಡಿರ್ತೀವಿ. ಹೆಂಗಪ್ಪ ಅಂದ್ರೆ ನಿಮ್ಗೆ ಯಾವ್ದು ತೊಂದರೆ ಆಗಿರ್ಬಾರ್ದು, ಆ ತೊಂದರೆ ನಿಮ್ ತನಕ ಬಂದಿರಬಾರ್ದು, ನಿಮ್ಗೆ ಕೆಲಸ ಹತ್ತಿರಬಾರ್ದು, ಹಂಗೆ ಕೆಲಸ ನಾವು ಮಾಡ್ತೀವಿ. ನೀವು ಗಣಪತಿ ಕಾಯಕ್ಕೆ ಅವಕಾಶ ಕೊಡೋದಿಲ್ಲ, ನಾವೇ ಗಣಪತಿ ಕಾಯ್ತೀವಿ. ನಿಮ್ಗೆ ಅಲ್ಲಿ ಸೆಕ್ಯೂರಿಟಿ ಅವಶ್ಯಕತೆ ಐತಿ ಅನ್ನೋಕ್ಕಿಂತ ಅಲ್ಲಿ ಏನ್ ಕೆಲಸ ನಮಗ್ ಬೇಕಾದ ನಾವೆಲ್ಲ ಪೂರ್ಣಗೊಳಿಸ್ಕೊಂಡಿರ್ತೀವಿ. ಅಕಸ್ಮಾತ್ ಮೀರಿ ನಮ್ಮ ಕೈಲಿ ಅದನ್ನ ಕಂಟ್ರೋಲ್ ಮಾಡಕ್ ಆಗ್ಲಾರ ಸಮಯಕ್ಕೆ ನಿಮಗ ತುರ್ತು ಪರಿಸ್ಥಿತಿ ಒಳಗೆ ಕರೆ ಮಾಡಿದಾಗ ಅದೇ ತುರ್ತು ಪರಿಸ್ಥಿತಿ ಒಳಗೆ ತಕ್ಷಣಕ್ಕೆ ನೀವು ಸ್ಪಂದಿಸ್ರಿ ಅಂತ ಹೇಳಿ ಒಂದ್ಸಲ. ಇನ್ನೊಂದ್ರಿ, ಊರೊಳಗೆ ಮನಿ ಮನಿಗೆ ಎಲ್ಲ ನನ್ನ ಗಣೇಶ ಮಂದಿರ ಇನ್ನೊಂದು ಯಾವುದೋ ದೇವ್ ಇರ್ತೈತಿ, ಅವ ಬಂದು ಯಾವುದೋ ಹಾಡನ್ನ ಹಚ್ಚಂತಾನ, ಇನ್ನೊಬ್ಬ ಬಂದು ಯಾವುದೋ ಹಾಡು ಹಚ್ಚಂತಾನ. ಇಲ್ಲಿ ಆ ಮಂಡಳಿಗಳ ಕಾರ್ಯಕರ್ತರಿಗೆ ಕಂಟ್ರೋಲಿಗೆ ಸಿಗೋದಿಲ್ಲ.
ಅದಕ್ಕೆ ಪ್ರತಿಯೊಂದು ಡಿಜೆಕ್ ಇದು ನನ್ನ ಹೇಳೋದು ಸರಿ ಅಂತಂದ್ರೆ ಸರಿ ಏನ್ರಿ, ಇದು ನನ್ನ ಪ್ರಕಾರ ಸರಿ ಅಂತ ಹೇಳಿ ನನ್ನ ಅಭಿಪ್ರಾಯ ಕೂಡ ಅದು.
एक काम कर, तू थोड़ा निसार है हमारा उसका दोस्त ही था निजाम सर, उसे जरा फोन लगा, वो फोन लगा पूछते उद्या रहते हूँ मैं।
ಯಾವ ಮಂಡಳವ್ರು ಒಬ್ರಿಬ್ರು ಇರ್ತಾರಲ್ಲಿ, ಅಲ್ಲಿ ಒಬ್ರಿಗೆ ಪೊಲೀಸ್ ಇಲಾಖೆ ಅಂತ ಒಬ್ರಿಗೆ ನೇಮಿಸ್ರಿ. ಅವ್ರು ಏನ್ ಮಾಡ್ತಾರ, ಅವ್ರು ಯಾವ್ದು ಹಾಡ ಹಾಕ್ತಾರ ಹಾಡ್ತಾರ.
नाको शाम को यहाँ कंपनी मैं शाम को लगा के
ಒಂದ್ ಒಳ್ಳೆ ಗಣಪತಿಯ ಭಕ್ತಿ ಗೀತೆಗಳನ್ನ, ನಮ್ಮ ದೇಶಭಕ್ತಿ ಗೀತೆಗಳನ್ನ ಹಾಕಿ ನಾವು ವಿಜೃಂಭಣೆಯಿಂದ ನಾವು ಮನೋರಂಜನೆ ಮಾಡೋಣ, ಹಬ್ಬಕ್ಕೂ ಕಳೆ ಬರುವಂಗ ಮಾಡೋಣ ಅಂತ ಹೇಳಿ.
हाँ, वो 100 रुपये देखते मैं।
ಈ ಗಣಪತಿ ಭಾವನಾತ್ಮಕ ಹಬ್ಬ ಇರೋದ್ರಿಂದ ನಾವು ಆದಷ್ಟು ಎಲ್ಲರಿಗೆ ಮಣ್ಣಿನ ಗಣಪತಿನೇ ಯೂಸ್ ಮಾಡ್ರಿ ಅಂತ ಹೇಳ್ತೀವಿ. POP ಗಣಪತಿನೇ ಯಾರು ದಯವಿಟ್ಟು ಯೂಸ್ ಮಾಡಬಾರ್ದು. ಆಮೇಲೆ ಎರಡನೇ ಇನ್ಸ್ಟ್ರಕ್ಷನ್ ಅಂತಂದ್ರೆ ಪಟಾಕಿಗಳು ಸಾಕಷ್ಟು ಫ್ರೀಕ್ವೆನ್ಸಿ ಇರುವಂಥ ಪಟಾಕಿಗಳನ್ನು ನಾವು ಸಿಡಿಸ್ತೀವಿ. ಸೊ ಅದಕ್ಕೆ ನಮಗೆ ಇನ್ಸ್ಟ್ರಕ್ಷನ್ ನಮ್ಮ ಸರ್ಕಾರದಿಂದ ಹಸಿರು ಪಟಾಕಿಗಳನ್ನು ಆರಿಸಿ ಸಿಡಿಸ್ರಿ ಅಂತ ಹೇಳಿ.
ಮಂಡಳೊಳಗ ಗಣಪತಿಗಳನ್ನ ಎತ್ತರವನ್ನ ಸ್ವಲ್ಪ ಲಿಮಿಟ್ನಾಗಿರ್ಬೇಕು. ಎತ್ತರ ನೀವೇ ಒಂದು ಲಿಮಿಟ್ ಹಾಕೋತಿರೋ ಅಥವಾ ನಮ್ಮ ಅಧಿಕಾರಿ ವರ್ಗದಿಂದ ಲಿಮಿಟ್ ಹಾಕ್ತಾರೋ ಅದನ್ನ ನಾವು ವಿಚಾರ ಮಾಡ್ತೀವಿ. ಯಾಕಂದ್ರ ನೀವು ತರುವಂತ ಗಣಪತಿಗಳು 5 ಫೂಟ್ ಇರ್ತಾವು, 7 ಫೂಟ್ ಇರ್ತಾವು ಅಥವಾ 9 ಫೂಟ್ ಇರ್ತಾವು. ಈಗ ಇರೋದ್ರಿಂದ ಏನಾಗ್ತಾವು, ಮುಂದೆ ಬರುವಂತ ವಿದ್ಯುತ್ ಕಂಬಗಳಾಗ್ಲಿ ಅಥವಾ ಯಾವುದೇ ಕಟ್ಟಡಗಳಾಗ್ಲಿ, ಈ ಯಾವುದೇ ತರ ಅನಾನುಕೂಲ ಆಗ್ಲಿ ಅಥವಾ ಮತ್ತೆ ನಿಮ್ಮ ಸಾರ್ವಜನಿಕರಿಗೂ ಮತ್ತು ನಿಮ್ಮ ಮಹಾಮಂಡಳದಿದ್ದಂತ ಭಕ್ತರಿಗಳ ಏನೋ ಅನವ್ಯವಸ್ಥೆ ಅನುಕೂಲ.
ಆಯ್ತಾಯ್ತು ಸರ್. ಡಿಪಾರ್ಟ್ಮೆಂಟ್ ನಂಬರ್ ಇಲ್ಲ, ಅವ್ರ ವೈಯಕ್ತಿಕ ನಂಬರ್ಗಳಿರ್ತಾವು. ಡಿಪಾರ್ಟ್ಮೆಂಟ್ ನಂಬರ್ಗಳಿರುವಂಥವು ಸೆಕ್ಷನ್ ಆಫೀಸರು ಮತ್ತು ನಂದು. ಆ ನಂಬರ್ಗಳನ್ನ ತಮಗೆ ತಿಳಿಸ್ತೀನಿ ಸರ್, ದಯವಿಟ್ಟು ನೋಟ್ ಮಾಡ್ಕೊಳ್ಬೇಕು. ಅದೇ ಇದು ಅದನ್ನೇ ಹೇಳ್ಬಿಡ್ತೀನಿ ಸರ್. ಆಯ್ತಾಯ್ತು ಸರ್. ಅವ್ರು ಏನು ಈಗ ಏನು ಅಂಬೇಡ್ಕರ್ ಬಜಾರಿಂದ 3664 9480883664 9480 ನಮ್ಮ 882638 sir. ಇದು ನಮ್ಮ ಸೆಕ್ಷನ್ ಆಫೀಸರ್ 9480882638.
ನಂತರ ನಾವೆಲ್ಲರೂ ಹೆಂಗಂದ್ರೆ ಅಣ್ಣತಮ್ಮರಾಗಿ ಹೊಂದಾಣಿಕೆಯಾಗಿ ಏನು ಸಣ್ಣ ಪುಟ್ಟ ಸಮಸ್ಯೆಗಳು ಬಂದ್ರು ಅಲ್ಲೇ ನಾವು ನಾವು ಬಗೆಹರಿಸ್ಕೊಂಡು ಹೋಗತಕ್ಕಂಥದ್ದು ಒಂದು ತಾಳಿಕೋಟಿ ಜಾಯಮಾನ. ಇದ್ರೊಳಗೆ ಇವತ್ತೇನು ಒಂದು ಈದ್ ಮಿಲಾದ ಆಮೇಲೆ ನಮ್ಮ ಗಣೇಶ ಹಬ್ಬ ಎರಡು ಒಂದಕ್ಕೊಂದು ಅಂಟಿಕೊಂಡು ಬಂದಿರ್ತಕ್ಕಂಥವು. ಯಾವಾಗಾದ್ರೂ ನಮ್ಮ ಭಾಳ ವರ್ಷದಾಗ ಒಂದ್ ಎರಡು ಹಬ್ಬಗಳು ಕೂಡಿ ಬರ್ತಾವ. ಅದರಲ್ಲಿ ನಾವು ಒಂದು ಸಹಬಾಳ್ವೆಯಿಂದ ಭಾವೈಕ್ಯತೆಯಿಂದ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ಕೊಂಡು ಹೋಗ್ತೀವಿ. ಈಗ ಇದನ್ನು ಇಲ್ಲಿವರೆಗೂ ಹೇಳಿದ್ರು ಪೊಲೀಸ್ ಇಲಾಖೆಯವರು ತಮ್ಮ ಕಾನೂನು ರೀತಿಯೊಳಗೆ ಏನ್ ಕೆಲವೊಂದು ಚೌಕಟ್ಟದಾವ ಅದನ್ನ ಹೇಳ್ಯಾರ.
ಅದನ್ನ ಕುಣಿಸೋದಿಲ್ಲ, ಅದನ್ನ ವೀಕ್ಷಣೆ ಮಾಡ್ಲಿಕ್ಕೆ ನಾವೆಲ್ಲರೂ ಬಂದಿರ್ತೇವೆ. ಆ ವೀಕ್ಷಣೆ ಮಾಡುವಂತ ಸಂದರ್ಭದಲ್ಲಿ ನೀವು ಪರಿಸರ ಸ್ನೇಹಿ ಗಣಪತಿಯನ್ನ ಮತ್ತು ಅಲ್ಲಿ ಇರ್ತಕ್ಕಂತಹ ಇಲ್ಲಿ ಈ ದೇಶದ ವೈವಿಧ್ಯಮತೆಯಲ್ಲಿ ಏನೇನು ಮೂಲಭೂತ ಸೌಲಭ್ಯಗಳು ಒಳಗೊಂಡು ಅದನ್ನ ಗಮನ, ಈಗ ಅಧಿಕಾರದಲ್ಲಿದ್ದಂಥವ್ರನ್ನ ಗಮನ ಸೆಳೆಯೋದ್ರೊಂದಿಗೆ ಅದನ್ನ ಚಾಚು ತಪ್ಪದೆ ಪಾಲಿಸ್ಬೇಕಂತ ಹೇಳಿ ನೀವು ಒಂದಿಷ್ಟು ರೊಟೇಷನ್ ಹಾಕೊಂಡ್ರೆ ಬಹಳ ಒಳ್ಳೇದಂತ ನಾನು ಹೇಳ್ತೇನೆ.
अस्सलाम वालेकुम। ईद मिलादुन नबी जो भी बनाना चाहते हैं बहुत ही खुशी से मनाएं। जो गणपति जहां जहां बटाना है बहुत ही खुशी से बटाएं। हम भी उनके लिए तालीकोट के सभी मुस्लिम जो है ठहर कर साथ देते हैं बोल के इस मौके पर मैं बोल रहा हूँ।
ಮಾಡ್ಬೇಕು, ಹೌದಾ? ನಾವು ಮನೆಯೊಳಗೆ ಹಬ್ಬ ಆಚರಣೆ ಮಾಡೋದಿಲ್ಲ, 24x7 job ಒಳಗಿರ್ತೀವಿ. ನೀವು ಹಬ್ಬ ಆಚರಣೆ ಮಾಡೋದು ನೋಡಿ ನಾವು ಖುಷಿ ಪಡ್ತಿರ್ತೀವಿ. ಸೊ ಆ ರೀತಿ ನಾವೆಲ್ಲರೂ ಕೂಡಿ ಹಬ್ಬವನ್ನ ಆಚರಣೆ ಮಾಡೋದು. ಈ ಗಣೇಶ ಬಂದು ಏನು ಸಾರ್ವಜನಿಕ ಕೂಡ್ಸೋದನ್ನ 1893 ಒಳಗ ಬಾಲ್ ಗಂಗಾಧರ್ ತಿಲಕ್ ಅವರು ಆಚರಣೆಗೆ ತಂದ್ರು. ಅವತ್ತಿಂದನೂ ಎಲ್ಲರೂ ಆಚರಣೆ ಮಾಡ್ಕೊತ ಬಂದೀವಿ. ಚೆನ್ನಾಗಿ ಆಚರಣೆ ಮಾಡೋದು. ನಮ್ಮ ಏನ್ ಕೆಲವೊಂದಿಷ್ಟು ನಾರ್ಮ್ಸ್ ಅದಾವ, ಪೊಲೀಸ್ ಇಲಾಖೆಯಿಂದ ಆಯ್ತು, ಮುನ್ಸಿಪಾಲ್ಟಿಯಿಂದ ಆಯ್ತು, ಕೆಬಿಂದ ಆಯ್ತು, ಅವೆಲ್ಲ ನಾರ್ಮ್ಸ್ ಗಳನ್ನ ಕಂಡೀಷನ್ಸ್ ಗಳನ್ನ ಫಾಲೋ ಮಾಡ್ಕೊಂಡು ನಾವು ಹಬ್ಬವನ್ನ ಆಚರಣೆ ಮಾಡೋಣ. ಅದೇ ರೀತಿ ಈದ್ ಮಿಲಾದ್ ಹಬ್ಬ. ಈದ್ ಮಿಲಾದ್ ಹಬ್ಬ ಯಾಕೆ ಆಚರಣೆ ಮಾಡ್ತಾರಂದ್ರ ಪ್ರವಾದಿ ಮೊಹಮ್ಮದ್ ಪೈಗಂಬರು ಅವತ್ತಿನ ದಿನ ಹುಟ್ಟಿದ ದಿನ. ಸೊ ಅದಕ್ಕಾಗಿ ಅವತ್ತಿನ ದಿನ ಈದ್ ಮಿಲಾದನ್ನ ಆಚರಣೆ ಮಾಡ್ತಾರು. ಕೆಲವೊಂದಿಷ್ಟು ಕಡೆ ಪ್ರೊಸೆಷನ್ ಮಾಡ್ತಾರೆ, ಬಟ್ ಕೇಳಿದ್ವಿ ಇಲ್ಲೇನೋ ಪ್ರೊಸೆಷನ್ ಮಾಡೋದಿಲ್ಲ ಅಂತೇಳಿ ಸ್ವೀಟ್ ಹಂಚೆ ಮಾಡ್ತೀನಿ ಅಂತಂದ್ರು. ಯಾವತ್ ಬರ್ತದ ರೀ ಇದು ಈದ್ ಮಿಲಾದ್? 5ನೇ ತಾರೀಕು. ಆಯ್ತು, ಎಲ್ಲರೂ ಕೂಡಿ ಎರಡು ಹಬ್ಬನ ವಿಜೃಂಭಣೆಯಿಂದ ಚೆನ್ನಾಗಿ ಆಚರಣೆ ಮಾಡೋನು. ಬಟ್ ನಮ್ಮ ಒಂದಿಟ್ಟು ಕೆಲವೊಂದಿಷ್ಟು ಕಂಡೀಷನ್ಸ್ ಇರ್ತಾವ. ನಮ್ಮ ಏನ್ ಜಾಸ್ತಿ ಏನ್ ಕಂಡೀಷನ್ಸ್ ಇರುದಿಲ್ಲ. ನೀವೆಷ್ಟು ಸಹಕಾರ ನಮಗ್ ಕೊಡ್ತೀರಲ್ಲ, ನಾವ್ ಅಷ್ಟು ಸಹಕಾರ ನಿಮಗ್ ಕೊಡ್ತೀವಿ. ಎಲ್ಲರಿಗೂ ಗೊತ್ತು. ಅವ್ರು ಇವ್ರು ಹೇಳಿದ್ರು ಕಲಾಲನವರು ನಮ್ಮ.
ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳೇ ಹಾಗೂ ತಾಳಿಕೋಟೆ ತಾಲೂಕಿನ ಹಾಗೂ ವಿಶೇಷವಾಗಿ ಪಟ್ಟಣದ ಎಲ್ಲ ಗೌರವಾನ್ವಿತ ನಾಗರಿಕರೇ, ತಮ್ಮೆಲ್ಲರಿಗೂ ಗಣೇಶ್ ಚತುರ್ಥಿ ಮತ್ತು ಈದ್ ಮಿಲಾದ್ ಹಬ್ಬದ ಶುಭಾಶಯಗಳನ್ನು ಈಗ ತಿಳಿಸ್ಕೊಟ್ಟಿದ್ದಾರೆ. ಮೊಟ್ಟ ಮೊದಲನೇಗಿ ಏಕಗವಾಕ್ಷಿ ಸಿಸ್ಟಮ್ ಅಂತೂ ನಾವು ಸುಮಾರು ಎಷ್ಟು ದಿವಸ ಮುಂಚೆ 22ಕ್ಕೆ ಮಾಡ್ಬೋದಾ? 22ರಿಂದ ಅನುಮತಿ, 27ರಿಂದ ಅಂತೂ ಪ್ರತಿಷ್ಠಾಪನೆ ಸ್ಟಾರ್ಟ್. 22ರಿಂದ ಮಾಡ್ಬೋದೇನ್ರಿ ಮೇಡಮ್? 22ರಿಂದ ಇದೇ ಠಾಣೆಯ ಆವರಣದಲ್ಲಿ ಬೆಳಗ್ಗೆ 10 ಗಂಟೆಯಿಂದ ಸ್ಟಾರ್ಟ್ ಆಗ್ತದೆ, ಸಾಯಂಕಾಲ 5-6 ಗಂಟೆವರೆಗೆ. ಅದರಲ್ಲಿ ಪೊಲೀಸ್, ಮುನ್ಸಿಪಾಲ್ಟಿ, ಅನಂತರ ಫೈರು ಮತ್ತು ವಿದ್ಯುತ್ ಇಲಾಖೆಯವರು ಇವರೆಲ್ಲರೂ ಕಡ್ಡಾಯವಾಗಿ ಇರಲೇಬೇಕು. ನೀವು ತಾಲೂಕಾ ಮಟ್ಟದ ಅಧಿಕಾರಿಗಳು ಅವ್ರನ್ನ ನೇಮಿಸಿ ಮತ್ತೆ ಅವರು ಇರಲಿಲ್ಲ, ಜನ ಸುತ್ತಾಡೋ ರೀತಿ ಆದರೆ ಅದಕ್ಕೆ ಅರ್ಥ ಇಲ್ಲ. ಈಗಾಗಲೇ ಕೆಲವೊಬ್ರು ಹೇಳಿದ್ರು, ನಾವು KEB ಸುತ್ತಾಡಿ ಅಲ್ಲಿ ಸುತ್ತಾಡಿ ಬರೀ ಅದಾಯ್ತು ಅಂತ. ಅದು ನಿಜ, ಬಹಳ ಕಡೆ ಆಗ್ತದೆ ಅದು. ಈ ರೀತಿ ಇಷ್ಟು ಸಭೆ ಮಾಡಿ ಎಲ್ಲರೂ ತಾಲೂಕಾ ಮಟ್ಟದಲ್ಲಿ ಸಂಬಂಧಪಟ್ಟವ್ರು ಬಂದು ಕೂತು ಅದೆಲ್ಲ ಹೇಳಿ ಮತ್ತೆ ಅದೇ ರಾಗ ಅದೇ ಹಾಡ ಆಗೋದಾದ್ರೆ ಅದ್ರಾಗ ಅರ್ಥ ಇಲ್ಲ. ಹಾಗಾಗಿ ತಾವು ತಾಲೂಕಾ ಮಟ್ಟದ ಇದ್ದವರು ಕಟ್ಟುನಿಟ್ಟಾಗಿ ನಿಮ್ಮ ಸಿಬ್ಬಂದಿನ ಯಾರು ನೇಮಿಸ್ತೀರಿ ಅನ್ನೋದ್ರ ವಿವರವನ್ನ ನಮ್ಮ ಠಾಣೆ.